ಒಂಜಿ ಮಲ್ಲ ಮೈದಾನದ ಕೈತಲ್ಡು ಒಂಜಿ ಕಿಂಜ ಇಲ್ಲು. ಐತ ಒಂಜಿ ಪರ್ಲಾಂಗು ದೂರೊಡು ಒಂಜಿ ಪಾಳು ಬೂರ್ದಿನ ಭೂತ ಬಂಗ್ಲೆದಂಚಿನ ಮಲ್ಲ ಇಲ್ಲು. ಎಂಕಲ್ ಕಿಂಜ ಉಪ್ನಾಗ ಗೊಬ್ಬೇರೆಗ್ ಆ ಇಲ್ಲದಂಚಿ ಪೋಂಡ ಅಜ್ಜಿ ಅಮ್ಮನಗಲು ಎಂಕಲಿಗು ಜೋರ್ ಮಲ್ತೊಂದಿತ್ತೇರು. ಆ ಇಲ್ಲಡು ಭೂತೊಂಡು ಪ್ರೇತೊಂಡು, ನಿಗಲ ಆ ಇಲ್ಲದ ಕೈತಲ್ ಪೋಯೆರಡ ನಿಗಲೇನ ಅವು ತಿಂದು ಬುಡ್ಪುಣು ಪಣ್ಣುದು ಪೋಡಿಗೆ ಕಟ್ಟೊಂದಿತ್ತೇರು. ಅಂಚಾದು ಎಂಕಲು ಆ ಇಲ್ಲದಂಚಿ ಪೋರೆಗು ಪೋಡೊಂದಿತ್ತ. ಆಂಡ ಎಂಕ್ ಆ ಇಲ್ಲದ ಮಿತ್ತು ಬಾರಿ ಇಂಟ್ರೆಸ್ಟ್. ಆ ಇಲ್ಲದ ಕೈತಾಲು ಪೋಂಡ ಆ ಕಿಂಜ ಇಲ್ಲಡಿತ್ತಿನ ಒಂಜಿ ಅಂಚವು ಜೋರ್ ಮಲ್ತೊಂದು ಗಿಡ್ತೊಂದಿತ್ತೇರು. ಕತ್ತಲ್ಯಾಂಡ ಆ ಇಲ್ಲದಂಚಿ ಒಂಜಿ ನರ ಮನುಷ್ಯ ತಿರ್ಗೊಂದಿತ್ತಜಿ. ಆತು ಭಯಂಕರವೈನ ಇಲ್ಲು. ಇಸೆ ಎಂಕ್ 21 ವರ್ಷ. ಭೂತ ಪ್ರೇತದ ಬಗ್ಗೆ ಪೋಡಿಗೆ ಕಡಿಮೆ ಆತುಂಡು. ಊರ್ದಗ್ಲು ಪನ್ಪಿನ ಕಟ್ಟಿಕತೆನು ನಿಜನಾ ಪಂದ್ ತೆರಿಯುನ ಆಸಕ್ತಿ. ಆಂಡ ಅವಿನ ಎರಡೆರಡ ಕೇಂದ್ರೆಗ್ ಸಾಧ್ಯ ಇಜ್ಜಿ. ಆ ಇಲ್ಲದ ಬದಿಟ್ ಇತ್ತಿನ ಆ ಕಿನ್ಯ ಇಲ್ಲಡಿ ಇತ್ತಿನ ಅಂಜೋಡನೇ ಕೇನೋಡು ಪಂಡದು ಆ ಇಲ್ಲದಂಚಿ ಪಿದಾಡಿಯ. ಒಂಜಿ ಎಲ್ಯ ಬೈತ ಇಲ್ಲು. ಇಲ್ಲದ ಬಾಕಿಲು ದೆತ್ತದಿತ್ತಂಡು. ಇಲ್ಲದ ಬಾಕಿಲುಡು ಉಸುದು ಏರುಲ್ಲರು ಏರಂಡ ಉಲ್ಲರ ಪಂದು ರಡ್ಡು ಸಲ ಲೆಪ್ಪುನಗ ಉಲಾಯ್ಡು ತೆಮ್ಮಲೆತ್ತಿನ ಸ್ವರ ಕೇಂಡು. ಒಂಜಿ ಬಗ್ಗು ಪೋತಿನ ಬೆರಿತ ಅಜ್ಜೆರು ಪಿದೈ ಬತ್ತೆರು. ಗಡ್ಡ ಪೂರ ಬೊಲ್ದಾದಿತ್ತಡು, ಬೆರಿ ಬಗ್ಗದಿತ್ತಡು. ಕೈಟೊಂಜಿ ಕೋಲು ಊರೊಂದು ಪಿದೈ ಬತ್ತಿನಾರು ಎನನ್ ಆಶ್ಚರ್ಯಡು ತುಯೇರು. ಯಾನ್ ನಮಸ್ಕಾರ ಪಂಡೆ. ಆರೆನನ್ ಕಣ್ಣು ಬುಡ್ದು ಪಿಳಿ ಪಿಳಿ ಪಂದು ತುಯೇರು ಶುರು ಮಲ್ತೇರು. ಅಂದು ಒಂದು ಅವೇ ಕಣ್ಣು ಅವೇ ಅಂಜೋವು. ಎಂಕಲ್ ಕಿಂಜ ಉಪ್ನಾಗ ಇಲ್ಲದಡೆಗು ಪೋಂಡ ಗಿಡ್ಡೊಂದು ಬರೊಂದಿತ್ತಿನಾರು. ಇಸೆ ಪ್ರಾಯ ಆತಂಡು, ಕೈಕಾರ್ಡು ಶಕ್ತಿ ಉಪ್ಪಂದಿಲಕ ಆತಂಡು. ಯಾನ್ ಕುಡೊಂಜಿ ಸಲ ಎಂಚ ಉಲ್ಲರಜ್ಜ ಎಂದು ಕೇಂಡೆ. ಆರು ಏರೆಂದು ಗೊತ್ತಾಜತ್ತ ಈ ಏರು ಪಂಡೇರು. ಅರ್ನ ಸ್ವರಟು ಆ ದುಂಬುದಂಚಿನೇ ಕಡಕ್ಕು ಸ್ವರ, ಕಂಚಿದ ಕಂಠ ಪನ್ಪೆರತೆ ಅಂಚಿನ ಸ್ವರ. ಸುಮಾರು 15 ವರ್ಷದ ಬೊಕ್ಕಲ ಆ ಸ್ವರನು ಗುರುತು ಬತ್ತೊಲಿ. ಎನ್ನ ಪುದರು ಶ್ವೇತಾ ಪಂಡ್ದು. ಯಾನು ಬ್ಯಾಚುಲರ್ ಆಫ್ ಜರ್ನಲಿಸಂ ಕಲ್ತೊಂದುಲ್ಲೆ. ನಿಗಲ್ನ ತಿರ್ತ ಬೊಟ್ಟುಡು ಎಂಕಲ್ಲ ಇಲ್ಲ. ಈರು ಎನನು ಫಸ್ಟ್ ಟೈಮ್ ತೂದು ಪೆರಿಯವು. ಯಾನೀರೇನು ತುಂಬಾ ಸಲ ತೂತೆ. ಎರಡ ಒಂಜಿ ವಿಷಯದ ಬಗ್ಗೆ ತೆರಿಯೋಡೊತ್ತುಂಡು. ಐಕಾದ ಇರೆನ್ನಾಡೊಂದು ಬತ್ತೆ. ಏನನು ಸಂಶಯದ ಕಣ್ಣುಡು ತುಯಿನ ಆರು ದಾದ ವಿಷಯ ಪಂಡ್ದು ಕೇಂಡೇರು. ಎಂಕ್ ಅಪಾನೆ ಆ ವಿಷಯದ ಬಗ್ಗೆ ಕೇಂದ್ರೆಗೆ ಸರಿಯಾವಂದೆ ಅಂಚಿ ಇಂಚಿ ತೋವನಗ ಆರು ಗಟ್ಟಿ ಸ್ವರಟೆ ಪಲ್ಲೆ ದಾದ ವಿಷಯ ಪಂಡೇರು. ಯಾನು ಧೈರ್ಯ ಮಲ್ತದು ಆ ಪಾಳು ಬಂಗ್ಲೆದಂಚಿ ಕೈ ತೋಜಾದು ಆ ಇಲ್ಲದ ಕತೆ ಪಂಡೆ. ಅಂಚ ಪನ್ನದ ಅನ್ನ ರಡ್ಡು ಕುರ್ಬುಲ ಮಿತ್ತ ಪೋಂಡು. ಯಾನು ಕುಡಲ ಕೇಂಡೆ, ಅಜ್ಜ ಎಂಕ್ ಹಳ್ಳಿಡು ಜನಕುಲೆಡ ಕೇಂದಿನ ನೂದು ಕತೆ ಬುಡ್ಚಿ, ಎಂಕ್ ಇರ್ನ ಬಾಯ್ಡು ಪನ್ಪಿನ ಈರು ತೂತಿನ ಸತ್ಯಕತೆ ಬೋಡು. ಈ ಇಲ್ಲದ ಪುಡೇಟು ಉಪ್ಪುನ ಇರೆಗು ಬುಂಡ ಈ ಕತೆ ಬೇತೆ ಎರೇಗ್ಲ ಗೊತ್ತುಪ್ಪಂದು. ಅಜ್ಜ ಎಂಕ್ ಸತ್ಯಕತೆ ಪನ್ಪರ.
ಪಂದ್ ಅರ್ನಂಚಿ ತೂವನಗ ಅರ್ನ ಮೋನೆ ಗರ್ವೊಡಿತ್ತುಂಡು. ಆಯಿಲ್ಲದ ಕತೆನ್ ಯಾನ್ ಏನೆಕ್ ಪನೊಡು ಪಂದು ಜೋರ್ ಮಲ್ತೇರು. ಯಾನ್ಲ ಕೂಡ ಧೈರ್ಯಡು, ಅಜ್ಜ ನೂದು ಸುಳ್ಳು ಕತೆ ಬುಡ್ಚಿ, ಈರು ಪನ್ಪಿನ ಸತ್ಯದ ಕತೆ ಯಾನ್ ಕೇನೋಡು, ಇಡೀ ಊರುಗು ಯಾನ್ ಆ ಕತೆ ತೆರಿಪಾವೆ ಪನ್ಪಿನಿ ಎನ್ನ ಆಸೆ, ಅಜ್ಜ ಪ್ಲೀಸ್ ಪನ್ಪರ ಪಂದು ಯಾನ್ ಸಾರಿ ಸಾರಿ ಕೇನಿನಿ ಬೊಕ್ಕ ಆರು ಕತೆ ಪನ್ರೆಗು ಒಪ್ಪಿಯೇರು. ಅವೊಂಜಿ ಕೇರಳದ ನಾಯರ್ ಕುಟುಂಬದ ಇಲ್ಲು. ಅಲ್ಲು ಯಾನು ತೋಟದ ಕೆಲ್ಸ ಇಲ್ಲದ ಕೆಲ್ಸ ಮಲ್ತೊಂದು ಅವೇ ಇಲ್ಲಡಿತ್ತೆ. ಆ ಇಲ್ಲದ ಗುರಿಕಾರೆ ಚಂದ್ರಶೇಖರ್ ನಾಯರ್. ಆರು ರಾಜಕೀಯ ಕ್ಷೇತ್ರಡು ಬಾರಿ ಮಲ್ಲ ಜನ. ಮಲ್ಲ ಮಲ್ಲ ಮಿನಿಸ್ಟರ್ ನಗಲು ಅರ್ನೆ ಇಲ್ಲಗ ಬತ್ತು ಪೋಂದಿತ್ತೇರು. ಪೂರಗಲಿಗ್ಲ ಬೋಡಾಯಿನಂಚಿನ ಗೌರವಾನ್ವಿತ ವ್ಯಕ್ತಿ. ಊರ್ದ ಎಲೆಕ್ಷನ್ ಆಪಿನಾಂಡ ಹೆಚ್ಚು ಕಡಿಮೆ ಪೂರಾ ಮೀಟಿಂಗ್ ಉಂದೇ ಇಲ್ಲಡ ನಡತೊಂದಿತ್ತುಂಡು. ಯಾನತ್ತ ಒಂದೇ ಸುಮಾರು ಜನ ಬೇಲೆದಗಲು ಉಂದೇ ಇಲ್ಲಡು ಬೆನೊಂದಿತ್ತೇರು. ಬೇಲೆದಗನೆಲ್ಲ ಅಗಲು ಇಲ್ಲದಗಲ್ಲಕ್ಕನೇ ತೂವೊಂದಿತ್ತೇರು. ಚಂದ್ರಶೇಖರ್ ನಾಯರ್ನ ಅಮ್ಮ ಸೀತಾ ನಾಯರ್, ಅಂಚಿನೇ ಅರ್ನ ಬುಡೆದಿ ಮಾಲತಿ ನಾಯರ್, ನಾಯರ್ನ ಮೆಗ್ಗೆ ನಾಗೇಶ್ ನಾಯರ್. ಆರು ಅಂತೆ ಮಾನಸಿಕ ತೊಂದರೆ ಇತ್ತಿನಾರು. ಆಯ್ನಾತ್ ಇಲ್ಲು ಬುಡ್ದು ಒಡೆಗ್ಲಾ ಪೋಂದಿತ್ತು ಜೇರ್. ಎಂಕಲು ಪೂರಗ್ಲಾ ಸುಮಾರು 5 ಜನ ಕೆಲ್ಸದಗಲು ಒಂದೇ ಇಲ್ಲಡು ಉಂದು ತಿಂದು ಖುಷಿಟಿತ್ತ. ಚಂದ್ರಶೇಖರ್ ನಾಯರ್ ಬೊಕ ಮಾಲತಿ ನಾಯರ್ಗು ಪೂರ ಸುಖ ಸಂಪತ್ತಿ ಇತ್ತುಂಡಲ ಒಂಜಿ ಮಲ್ಲ ಕೊರತೆ ಕಾಡೊಂದಿತ್ತುಂಡು. ಅವೇ ಅರ್ನ ಸಂತಾನ ಭಾಗ್ಯ. ಎದುರು ಪಾತೆರೆಗೆ ಏರು ಸಿಕಂಡಲ ದುಂಬತ್ತ ಕೇನ್ನ ಪ್ರಶ್ನೆ, ಇರಿಗು ಜೋಕ್ಲೇತ್ ಅಗಲ್ ದಾದ ಮಲ್ತೊಂದುಲ್ಲೆರು ಪಂದ್. ಅವು ಬುಂಡ ಇರಿಗ ಆಸ್ತಿ ಏತ್ ಏತ್ ಬಂಗಾರುಂಡು ಪಂದ ಅತ್ತು. ಪೇಟೆದ ಮಲ್ಲ ಮಲ್ಲ ಡಾಕ್ಟ್ರೇಡ ಚೆಕಪ್ ಮಲ್ಪಯೇರು, ಮರ್ದ್ ಮಲ್ತೇರು, ಆಂಡ ಏನಲ ಪ್ರಯೋಜನ ಆದಿತ್ತಜಿ. ಅಂಚೆನೆ ಊರ್ದ ಪಂಡಿತೆರು, ಆಯುರ್ವೇದಿಕ್ ಡಾಕ್ಟರ್ ಏರು ಒಲ್ಲು ಎಡ್ಡೆ ಆಪುಂಡು ಪನ್ಪೆರು ಅಡೆಗು ಬುಡೆದನ್ಲೆ ಸಂಪೋಂದಿತ್ತೇರು. ಇಂಚೆನೆ ವರ್ಷ ಪೋದು ಪೋದು 15 ವರ್ಷ ಆಯ್ಬೊಕ್ಕ ನನ ನಮ್ಮ ಕಾತಂಡ ಆವಂದ್ ಪಂದ್ ರಡ್ಡು ಜನಲ ಎರೆಗ್ಲ ಗೊತ್ತಾವಂದ್ ನಂಚಿನ ಬಾರೀ ದೂರದ ಊರು ಪೋದು ಒಂಜಿ ಪೊಣ್ಣು ಬಾಲೆನು ದತ್ತಿಗೆ ತೊಂದು ಬರ್ಪೇರು. ಅವೇನು ಪಸೊಂದು ಬೈದಿನ ಊರು ಎರೆಗ್ಲಾ ಪಂಡ ಎಲ್ಲೆ ಆ ಬಾಲೆಗು ತೊಂದರೆ ಅವು ಪಂಡ್ದು ಇರ್ವೆರ್ಲಾ ಆ ವಿಷಯನು ಗೌಪ್ಯವಾದೇ ದೀಪೇರ್. ಬಾಲೆನು ದತ್ತಿಗೆ ತೊನ್ನಿನ ವಿಷಯ ನಾಯರ್ನ ಅಮ್ಮ ಸೀತಮ್ಮಗ್ ಇಷ್ಟ ಇತ್ತುಜಿಡಲ ಅರ್ನ ಮಗೆ ಮರ್ಮಲ್ನ ಸಂತೋಷಗ್ ಆಯ್ನಾತ್ ಬಾಯ್ ಮುಚ್ಚುದು ಕುಲ್ದಿತ್ತೇರು. ಬಾಲೆಗ್ ಪುದರು ದೀಪಿನ ಶಾಸ್ತ್ರಗು ಇಡೀ ಊರುಗೆ ಲೆಪ್ಪು ಕೊರಿಯೇರು. ಊರ್ದ ಜನಕ್ಲೆಗ್ ಗಮ್ಮತದ ಉಣಸು ಪಾಡಿಯೇರು. ಬಾಲೆವಂತೆ ಎಣ್ಣೆ ಕಪ್ಪು. ಬಾಲೆಗ್ ಶಾಮಿಲಿ ಪಂಡು ಪುದರ್ದಿಯೇರು. ಶಾಮಿಲಿ ಅಪ್ಪ ಅಮ್ಮನ ಮೋಕೆದ ಮಗಲಾದು ಈ ಇಲ್ಲದ ಕಣ್ಣಾದ್ ತಿರ್ತದಿಂಡ ಪಿಜಿನ್ ಕೊನವು ಮಿತ್ತದಿಂಡ ಕಕ್ಕೆ ಕೊನವು ಪನ್ಪಿಲಕ ಮೋಕೆಡು ಸಾಂಕೊಂದಿತ್ತೇರು. ಮಲ್ಲಾಯಿಲಕ್ಕ ಶಾಮಿಲಿನ ಸ್ವಭಾವ ಬದಲಾವಣೆ ಆವೆರಿಗು ಶುರುವಾಂಡು. ಭಾರೀ ಹಠದ ಮೊಂಡು ಸ್ವಭಾವದಾಲ ಅದು ಪೋಯೊಲು. ಆಲ್ ಪಂಡಿನವೇ ಸರಿ, ಆಲ್ ಮಲ್ತಿನವೇ ಸಮ ಪನ್ಪಿನ ಹಠಕ್ಕು ಬೂರ್ದಿತ್ತೋಲು. ಬೇತೆ ವಿಧಿ ಉಪ್ಪಂದೆ ಮೋಕೆದ ಮಗಲು ಪಂಡಿಲಕ್ಕನೆ ದನಿಕುಲ್ಲ ಕೇನೊಂದಿತ್ತೇರು. ಮಾಲತಿಯಮ್ಮ ಸರಿ ತಪ್ಪುದ ಬಗ್ಗೆ ಪಂಡೆರಡ ಅರೆಗ್ ಎದುರು ಪಾತ್ರನೊಂದಿತ್ತೋಲು. ದನಿಕುಲುಲ್ಲ ಅಲ್ನವೇ ಪನ್ಯ ಸರಿ ಪಂದು ಮನೀಪಂದೆ ಕುಲ್ದಿತ್ತೇರು. ಸೀತಮ್ಮಗಂತೂ ಶಾಮಿಲಿನ ಸ್ವಭಾವ ಚೂರ್ಲಾ ಇಷ್ಟ ಆವೊಂದಿತ್ತುಜಿ. ಅಲಿನ ಬಗ್ಗೆ ಜಾಸ್ತಿ ಗರ್ವ ಬತ್ತಿನದ ಎಂಕಳ್ಳ ಪನೊಂದಿತ್ತೇರು. ಕುಟುಂಬದ ನೆತ್ತೆರಾಂಡ ಸರಿ ಇತ್ತು, ಒಂದು ಓ ಜಾತಿಯ ಓ ನೀತಿಯ ಬೊಕ್ಕ ಎಂಚ ಸರಿ ಉಪ್ಪೆರಾವು ಎಂದು ಪಂಡದು ನೇರೊಂದಿತ್ತೇರು. ಆಂಡ ಆರು ಯಾಪಲ ದನಿಕಲು ಬೊಕ್ಕ ಮಾಲತಿಯಕ್ಕನ ಎದುರುಡು ಏನಲ ಪನೊಂದಿತ್ತುಜೇರು. ಇಂಚನೆ ಕಾಲ ಪೋಂದಿಪ್ಪನ ಶಾಮಿಲಿಗ್ 18 ವರ್ಷ ಆವನಗ ಡಿಗ್ರಿ ಕಾಲೇಜಿಗೆ ಸೇರಿಯೋಲು. ಎನ್ನ ಪಪ್ಪ ಮಲ್ಲ ಜನ ಬೇತೇರ್ಲ ಎನ್ನ ಸಮ ಇಜ್ಜೆರು ಪಂಡ್ದು ಎರಡಲಾ ಪಾತಿರೊಂದಿತ್ತುಜೋಲು. ತಾನೇ ಕಾರು ಪಸೊಂದು ಪೋಂದಿತ್ತಲು. ಕಾಲೇಜು ಪೋಂಡ ಪೋಯಲು ಇಜ್ಜಿಂಡ ಇಜ್ಜಿ ಪಬ್ಗ ಪಿಕ್ಚರ್ಗ ಪಾರ್ಟಿಗ ಪೋದು ನಲಿತೊಂದಿತ್ತೋಲು. ಒಂದು ವಿಷಯ ದುಂಬು ದುಂಬು ನಾಯರ್ಗ್ ಗೊತ್ತಿತ್ತುಜಿ. ಬೊಕ ಬೊಕ ದನಿಕಲು ಅಲೆಗ್ ಕಾಲೇಜ್ ಲೇಸೊಂಪೋರೆಗ್ ಒಂಜಿ ಡ್ರೈವರ್ನು ಪಾಡ್ದು ಕಾಲೇಜಿಗೆ ಬುಡ್ದು ಬರ್ಪಿಲಕ ಮಲ್ತೇರು. ಕಾಲೇಜಿದ ಉಲಾಯಿ ಪೋಯಿನಾಲ್ ಅಲ್ಪ ಕ್ಲಾಸ್ ಬಂಕ್ ಮಲ್ತದು ತಿರ್ಗೊಂದಿತ್ತೋಲು. ಇಲ್ಲಡು ಸೀತಮ್ಮಗ್ಲ ಪ್ರಾಯಾದಿತ್ತಂಡು. ದಿನ ದಿನ ಅರ್ನ ಆರೋಗ್ಯಲ ಹಾಳವರಿಗೆ ಶುರುವಾಂಡು. ಒಂತೆ ದಿನೊಟೆ ಆರ್ ಹಾಸಿಗೆ ಪಸಿಯೇರು. ಅತಿಯಾಯಿನ ಮೋಕೆ ಮಲ್ತೊಂದಿತ್ತಿನ ಅಮ್ಮ ಹಾಸಿಗೆ ಪಸಿ ಬೊಕ್ಕ ದನಿಕ್ಲೆಗು ತುಂಬ ಬೇಜಾರಾದಿತ್ತಂಡು. ರಡು ಮೂಜಿ ತಿಂಗೊಳ್ಡು ಬೊಕ್ಕ ಆರ್ಲಾ ತೀರ್ದು ಪೋಯೇರು. ಈ ಶಾಕ್ಡು ದನಿಕುಲೆಗು ಪಿದೈ ಬರ್ರೆ ಕಷ್ಟ ಆವೊಂದಿತ್ತಂಡು. ಶಾಮಿಲಿ ಕಾಲೇಜಿಡು ಒಂಜಿ ಆಣನು ಪ್ರೀತಿ ಮಲ್ತೊಂದಿತ್ತೋಲು. ವಿಷಯ ಗೊತ್ತಾಯಿನ ಮಾಲತಿಯಕ್ಕ ಈ ವಿಷಯ ಕಂಡನೆಗ ತೆರಿಪಾಯರು. ಅಪ್ಪೆನು ಕಲೆ ಒಂದಿನ ಬೇನೆದ ಮಿತ್ತು ಕುಡೊಂಜಿ ವೇದನೆ. ಎನ್ನ ದೋಸ್ತಿನ ಮಗನೇ ಮದ್ಮೆ ಮಲ್ತದ ಕೊರ್ಪೆ ಪಂಡದು ಪಾತೆರ ಕೊರ್ದಿತ್ತೇರು. ಆಯೆಲ ಆಯನ ಕುಟುಂಬದ ಗಲ್ಡಲ ಈ ವಿಷಯ ತೆರಿಪಾದಿತ್ತೆ. ಎನ್ನ ಪಾತೆರ ಒರಿಪೋಡ್ಡ ಎನ್ನ ಮಗಲಿಗೆ ಎನ್ನ ಭಾಷೆದ ಬಗ್ಗೆ ತೆರಿಪಾವೋಡು ಪಂಡದು ಶಾಮಿಲಿಗೂ ಬುದ್ಧಿ ಪಂಡೇರು. ಅಮ್ಮ ಪಪ್ಪನ ಮರ್ಯಾದೆದ ಬಗ್ಗೆ ತೆರಿಪಾಯೇರು. ಶಾಮಿಲಿಗ್ಲ ಆರು ಪಂತಿನ ಸರಿ ತೋಜುಂಡು. ಪಪ್ಪ ನನಯಾನು ಈರು ಪಂಡಿಲಕ್ಕನೆ ಮಲ್ಪೆ ಪಂದು ಭಾಷೆ ಕೊರಿಯಲು. ದನಿಕುಲ್ಲ ಮಾಲತಿಯಕ್ಕಲ ಅಲೆನ ಒಂಜಿ ಡಿಗ್ರಿ ಆಯಿ ಬೊಕ್ಕ ಅಲೆಗೊಂಜಿ ತೂತಿನ ಆಣನೊಟ್ಟು ಮದ್ಮೆ ಮಲ್ತು ಬುಡೋಡು ಪಂದು ಕಾತೊಂದಿತ್ತೇರು. ಅವೊಂಜಿ ದಿನ ಅಂದ್ ಎಂಕ್ ಸರೀ ನೆನಪುಂಡು. ದನಿಕ್ಲು ಎನಲ್ಲೆತ್ತದು ಶಾಮಿಲಿನ್ ತುಯೇನಾ ಆಲ್ ಇಲ್ಲಡಿಜ್ಜೋಲು ಈ ಮಿನಿ ಪಿದೈ ಪೋಪಿನ ತುಯೇನಾ ಪಂದು ಬಾರಿ ಅರ್ಜೆಂಟ್ ಕೇನಿಯರು. ಪಗೆಲ್ಗಾಂಡ ಯಾನ್ ಗೇಟುದಲ್ಲಿ ಇತ್ತೊಂದಿತ್ತೆ. ಆಂಡ ರಾತ್ರಿಗ ಬೀಗ ಪಾರ್ದು ಜೆಪ್ಪುಲ ಪಂದು ದನಿಕುಲೇ ಪಂದಿತ್ತೇರು. ಅಂಚಾದ ಎಂಕ್ ಗೊತ್ತುಜ್ಜಿ, ಯಾನ್ ನನ್ನ ಬೇಗ ಬೀಗ ಗೆಪ್ಪುವೆ ಪಂದು ದಡಬಡ ಬಲ್ತದು ಬೀಗ ಗೆತ್ತೆ. ಇಡೀ ಇಲ್ಲು ನಾಂಡಲ ಶಾಮಿಲಿ ಇತ್ತುಜೋಲು. ತೋಟ ಪೂರ ನಾಂಡಲ ಅಲ್ನ ಸುಳಿವೇ ಇತ್ತುಜಿ. ಅಲೆನ ಕೋಣೆಗ್ ಪೋದು ಸರಿಯಾದ ನಾಡ್ನಗ ಅಲ್ನ ಪುಸ್ತಕದ ಉಲೈಡು ಒಂಜಿ ಕಾಕ ಬರಿದು ದೀದು ಶಾಮಿಲಿ ಆ ಅಣ್ಣನೊಟ್ಟು ಇಲ್ಲು ಬುಡುದು ಬಲ್ತು ಪೋದಿತ್ತೋಲು. ಎನನ ನನ್ನ ನಾಡೊರ್ಚೆ ಪಪ್ಪ, ಎಂಕ್ ಆಯನ ಬುಡುದು ಬದುಕೇರ ಆವಂದ್. ಯಾನು ಬದುಕುನಾಂಡ ಆಯನೊಟ್ಟಿಗೆ, ಸೈತಡಲ ಆಯನೊಟ್ಟಿಗೆ. ಎನನು ಪೂರಗ್ಲ ಮರತು ಬುಡ್ಲೆ. ಎನನು ನಾಡ್ರೆಗ್ ಪ್ರಯತ್ನ ಮಲ್ತರಡ ಯಾನು ಜೀವ ಗೆತ್ತೊಂಬೆ ಪಂಡುದು ಬರೆದಿತ್ತೊಲು. ಉಂದೆನು ಓದಿನ ದನಿಕ್ಲೆಗು ಭೂಮಿಯೇ ಉಡೈಲಕ್ಕಾಂಡು. ಮಾಲತಿ ಅಮ್ಮ ಬಾಯಿ ಕೊರ್ದು ಬುಲ್ತೇರು. ಆಂಡ ಪ್ರೀತಿದ ಚಟ ಪಸೊಂದಿನ ಶ್ಯಾಮಿಲಿನ್ ಎರೆಗು ಸರಿ ಮಲ್ಪೆರೆಗಾವು. ಆಲ್ ಮಾತ್ರ ಪೋವಂದೆ ಇಲ್ಲಡಿತ್ತಿನ ಬಂಗಾರು ದೊಡ್ಡುನು ಪೂರೊನ್ಲ ಗೋರೊಂದು ಪಸೊಂದು ಪೋದಿತ್ತೊಲು. ದನಿಕುಲೆಗು ಉಂದು ಮಾಜಂದಿನಂಚಿನ ಪೆಟ್ಟಾದಿತ್ತುಂಡು. ಆರು ಎರಡಲ ಪಾತರಂದೆ ಮೌನೆಗು ಜಾರಿಯರು. ಇಲ್ಲಡೆ ಪಿದೈ ಪೋಪಿನ ಧೈರ್ಯಲೇ ಇತ್ತುಜಿ. ಮರ್ಯಾದೆಗೆ ತುಂಬ ಪೋಡೆಂದಿತ್ತಿನಾರು ಮೌನಿಯಾದೇ ಪೋಯೆರು. ಪೂರ ಸಂಘ ಸಂಸ್ಥೆ ರಾಜಕೀಯ ಕ್ಷೇತ್ರೊಡ್ಲ ದೂರಾದು ಪೋಯೆರು. ಅರೆನ ಜೀವನ ಶೂನ್ಯವಾದ ಪೋದಿತ್ತುಂಡು. ಒಂತೆ ದಿನೊಡು ಬೊಕ್ಕ ಎನನು ಲೆತ್ತು ದನಿಕಲ್ ಪಂಡೆರು, ರಾಜಣ್ಣ ಎಂಕಲ್ ಒಂತೆ ದಿನ ಊರುಡು ಪೂಜ, ಈ ಒಂಜಿ ಕಾಕದ ಈರ್ ಪಸೊನ್ಲೆ, ಯಾಪಾಂಡ ಶಾಂಬಿಲಿ ಎಂಕಲೆನ್ ನಾಡೊಂದು ಬತ್ತೊಲ್ಡ ಈ ಕಾಕದ ಅಲೆಗ್ ಮುಟ್ಟಾಲೆ ಪಂದು ಒಂಜಿ ಎನ್ವಲಪ್ ಎನ್ನ ಕೈಕು ಕೊರಿಯೇರು. ಎಂಕ್ಲೆನ ಇಲ್ಲನ್ಲ ಕಾತೊಂದುಪ್ಪುಲೆ ಪಂಡುದು ಪಂಡೇರು. ಅವೇ ಪಾತೆರ ಆರ್ ಎಂಕ್ ಕಡೇ ತಾನಿ ಪಂತಿನಿ. ಯಾನ್ ಮರ್ದಿನ ಲಕದು ದನಿಕುಲು 7 ಗಂಟೆಗ್ ಪೋಪೆರು ಪಂದಿತ್ತೆರು. ಗೇಟ್ ಓಪನ್ ಮಲ್ಪೆರಿಗ್ ಬಾಕಿಲ್ ಬೊಟಿಯ ಬಾಕಿಲ್ ಗೆತ್ತೊಂದಿತ್ತು ಜೇರು. ಮಾಲತಿ ಅಕ್ಕ ಯಾಪಲ ಈತ ತಡಮುಟ್ಟ ಜೆಪ್ಪು ಜೇರತ್ತ ದಾನಿ ಲಕದ ಜೇರು ಪಂಡ ಕುಡೊನ್ಸಲ ಬೊಟ್ಟಿಯ ಅದಲಾ ಬಾಕಿಲ್ ಓಪನ್ ಮಲ್ದು ಜೇರು. ಆರು ಬೇತೆ ಊರುಗ್ಲ ಪೊದುಪ್ಪೆರೆ ಸಾಧ್ಯಜ್ಜಿ. ದಾಯಗ ಪಂಡ ರಡ್ಡ್ ಕಾರ್ಲ ಇಲ್ಲದೆ ಎದುರುಡೆ ಇತ್ತುಂಡು. ಡ್ರೈವರ್ಗ್ಲ ಫೋನ್ ಮಲ್ತದು ವಿಚಾರಿಸಯ ಆಯಲ ಎಂಕ್ ಗೊತ್ತುಜಿ ಪಂಡೆ. ಬೇತೆ ತಾದಿ ಉಪ್ಪಂದೆ ಬೇಲೆದಗಲ್ನೊಟ್ಟು ಸೇರಿದು ಪಿರೌಡ ಬಾಕಿಲು ಉಡೆತು ಉಲೈ ಪೋನಗ ಎನ್ನ ಪಾಪಿ ಕಣ್ಣದ ಬಗ್ಗೆ ಎಂಕೇ ಬೇಜಾರಾದು ಪೋಂಡು. ಇನುಕುಲ ಎಂಕ್ ಕಣ್ಣು ಮುಚ್ಚಿಂಡ ಅವೇ ಕಣ್ಣ ದುಂಬು ಬರ್ಪುಂಡು. ದನಿಕುಲು ಅರ್ನ ಬುಡೆದಿನಲ ಬಾಡಿ ಜಗಲೆದ ರಡ್ಡ್ ಫ್ಯಾನ್ಡ್ ನೇಲೊಂದಿತ್ತುಂಡು. ಅರ್ನ ಮೆಗ್ಗೆನ ಬಾಡಿ ನೆಲಟು ಬುರೊಂದಿತ್ತುಂಡು. ದನಿಕುಲು ಬೊಕ್ಕ ಅರ್ನ ಬುಡೆದಿ ಆತ್ಮಹತ್ಯೆ ಮಲ್ತೊಂದಿತ್ತೆರು. ಆರೋಗ್ಯ ಸರಿ ಉಪ್ಪಂದಿನ ಮೆಗ್ಗೆನು ಬುಡ್ದು ಪೋಂಡ ಆಯೆ ಬದುಕೇರೆ ಕಷ್ಟ ಪಂದು ಆಯಗ್ ವಿಷ ಕೊರ್ದು ಬೊಕ್ಕ ಅಗಲಿರ್ವೆರ್ಲ ಫ್ಯಾನ್ಗ್ ಬಲ್ಲು ಪಾಡೊಂದು ಜೀವಗೆತ್ತೊಂದಿತ್ತೆರು. ದನಿಕುಲು ಈ ರೀತಿದ ಒಂಜಿ ನಿರ್ಧಾರೆಗ್ ಬರ್ಪೇರು ಪಂಡ್ದು ಯಾನ್ ಕನಸುಡ್ಲಾ ಎಂದಿತ್ತುಜಿ. ದನಿಕುಲು ತನ್ನ ಮರ್ಯಾದೆ ಸ್ನಾನಮಾನಗು ಪೋಡಿದು ತನ್ನ ಪರಿವಾರ ಸಮೇತ ಈ ಲೋಕನೇ ಬುಡ್ದು ಪೋದಿತ್ತೆರು. ತನ್ನ ಕಡೇತ ಜೀವನಗು ಆಧಾರವಾದ ಉಪ್ಪೋಲು ಅಂಚೆನೆ ಅರ್ನ ಕುಟುಂಬದ ಅಂತಿಮ ಕಾರ್ಯ ಮಲ್ಪೆರಿಗೆ ಒಂಜಿ ವಾರಸ್ದಾರರು ಬೋಡು ಪಣದು ಶಾಮಿಲಿನ್ ಸಾಂಕಿಯರು. ಆಂಡ ವಿಧಿಯಾಟ ಬೇತೆನೇ ಆದಿತ್ತಂಡು. ಅರ್ನ ಪ್ರೀತಿ ವಿಶ್ವಾಸ ಸ್ನೇಹ ಜೀವನದ ಸ್ವಭಾವಗೂ ಇಡೀ ಊರಿಗೆ ಊರೇ ಸೇರ್ದು ಅರ್ನ ಕುಟುಂಬದ ಅಂತ್ಯಕ್ರಿಯೆ ಮಲ್ತೇರು. ಇಡೀ ಊರೇ ಈ ಸಾವುಗು ಕಣ್ಣೀರು ಪಾಡುಂಡು. ಒಲ ಶಾಮಿಲಿ ಅಗಲ್ನ ಜೀವನಡು ಬೈದಿತ್ತು ಜೊಲ್ಡ ಅಗಲೆನ ಕುಟುಂಬದ ಪರಿಸ್ಥಿತಿ ಈ ರೀತಿ ಆಪುಚಿತ್ತುಂಡು. ಈ ದೃಶ್ಯನು ತೂಯಿನ ಯಾನ್ ಮಹಾಪಾಪಿಯೇ ಆದಿಪ್ಪೊಡು. ಈ ದಿನ ಮುಟ ಕಾತೊಂದುಲ್ಲೆ ದನಿಕುಲು ಎಂಕ್ ಕೊರ್ತಿನ ಜವಾಬ್ದಾರಿ ತೀರ್ಪುವೆರೆ ಆಪುಂಡಾ ಇಜ್ಜಾ ಪಂದ್ ಕೈಟಿತ್ತಿನ ಅರ್ಧಂಬರ್ಧ ಪರಿದಿನ ಎನ್ವಲಪ್ನು ಎಂಕ್ ತೋಜಾದ್ ದನಿಕುಲ್ನ ಕಡೇತ ಪಾತೆರದಂಚನೆ ಈ ಕಾಕದಿನ ಯಾನ್ ಶಾಮಿಲಿ ಕೊರೊಡು. ಈ ಇಲ್ಲದಡೆ ಏರು ಬತ್ತಿಲಕ ಆಂಡಲ ಯಾನ್ ಪಾರೊಂದು ಪಿದೈ ಬರ್ಪಿನಿ ಒಲೆ ಶಾಮಿಲಿ ಬತ್ತೊಲಾ ಪಂದ್. ಅಂಚೆನೆ ಆ ಇಲ್ಲದಡೆ ಯಾನ್ ಎನ್ನ ಜೀವ ಉಪ್ಪನ ಮುಟ್ಟ ಎರೆಗ್ಲಾ ಪೋರೆಗ್ ಬುಡಯ. ಏನೆಕ್ ಪಂಡ ದನಿಕುಲು ಪಂತೆರ್ ಇಲ್ಲನು ಜಾಗ್ರತೆಡ್ ತೂವೊನ್ಲಾ ಪಂಡ್ದ್. ಯಾನ್ಲ ನನ ಹೆಚ್ಚು ಸಮಯ ಬದ್ಕಾಯ ಎನ್ನ ಜವಾಬ್ದಾರಿನ ಮುಗಿಪಾವಂದೆ ಸೈಪೆನಾ ಪನ್ಪಿನ ಪೋಡಿಗೆ ಎಂಕ್ ಪಂದ್ ಆ ಇಲ್ಲದ ಕತೆನು ಮುಗಿಪಾಯೆರು. ಈ ಕತೆನ್ ಕೇನ್ನ ಎನ್ನ ಕಣ್ಣಡ್ ರಡ್ಡ್ ಪನಿ ನೀರ್ ಬತ್ತುಂಡು.